ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ.
ಸರ್, ರೇಟ್ ಒಂದು ಗಾಡಿ ಕಳಿಸ್ಕೊಡಿಲ್ಲ.
ಹಲ್ ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಹದಿನೈದು, ಎರಡು ಸಾವಿರದ ಹದಿನೈದು.
ಓನರ್ ಎಷ್ಟಾಯ್ದ್ರಣ್ಣ?
Second owner.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಡಾಕ್ಯುಮೆಂಟ್ಸ್ ಎಲ್ಲ.
ಲೋನ್ ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಐತ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಲೋ. ಹಾಂ, ಟೈರ್ ಎಲ್ಲ ರನ್ನಿಂಗ್ ಎಪ್ಪತ್ತು ಸಾವಿರ ಆಗಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ? ಟೈರ್ ಕಂಡೀಷನ್?
ಎಪ್ಪತ್ತು ಸಾವಿರ, ಎಪ್ಪತ್ತು ಸಾವಿರ.
ಫೀಚರ್ಸ್ ಏನು ಗಾಡಿದ ಒಳಗಡೆ?
Features system, power steering, power
ಹ್ಮ್ Power portion system.
power window ಅಷ್ಟೇ. ಸೀಟ್ ಕವರ್ ಎಲ್ಲ ಅದೇ ಮಾಮೂಲಿ ಎಲ್ಲ ಅಷ್ಟೇ.
ಡೆಂಟು ಕ್ರಚಸ್ ಹೋದ್ರೆ ಏನಿಲ್ಲ?
ಆ ಥರ ಏನಿಲ್ಲ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕುವರೆಗೆ ಇದೆ ಡೀಸೆಲ್.
ಹ್ಮ್
ಹಾಂ.
ಲೊಕೇಶನ್ ಗಾಡಿ ಇರೋದು?
ಹಾವೇರಿ.
ಹಾವೇರಿ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ನಾಲ್ಕು ಅರವತ್ತು ಹೇಳ್ತೇವೆ ಸರ್, ಹೆಚ್ಚು ಕಮ್ಮಿ ಬಂದರೆ ಕೊಡ್ತೇವೆ.
ನಾಲ್ಕು ಅರವತ್ತು ಹೆಚ್ಚು ಕಮ್ಮಿ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ಲು ನಿಮ್ಮ ಕಡೆಯಿಂದ ಬಂದರೆ ನಾಲ್ಕು ಐವತ್ತಕ್ಕೆ ಬಿಟ್ಟು ಕೊಡ್ತೇವೆ ಸರ್.
ನಾಲ್ಕೂವರೆ?
ಹಾಂ.
ಮಾಡಲ್ ಎಷ್ಟು ಗಾಡಿ? ಎರಡು ಸಾವಿರ ಎರಡು ಸಾವಿರದ
ಎರಡು ಸಾವಿರ ಎರಡು ಸಾವಿರದ ಹದಿನೈದು, ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ.
ನಾಲ್ಕೂವರೆ ಫೈನಲ್ ಕೊಡ್ತೀರಾ?
ಹಾಂ, ನಾಲ್ಕೂವರೆ ಕೊಡ್ತೀವಿ. ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೇವೆ.
ಒಂದು ಐದು ಸಾವಿರ. ಹಲೋ.
ಹಲೋ. ಹಾಂ, ಹೇಳ್ರಿ.
ಒಂದು ಐದು ಸಾವಿರ ಹೆಚ್ಚು ಮಾಡ್ತೀರಾ?
ಹಾಂ, ಮಾಡ್ತೇವೆ ಸರ್. ನಿಮ್ಮ ಕಡೆಯಿಂದ ಬಂದರೆ ಇನ್ನೊಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀವಿ.
ಹ್ಮ್ ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಹಾಂ, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ಸರ್.
Thank you.
ಆಯ್ತು.